ಏನ್ ಚರ್ಚಿಗೆ ಹೋಗ್ರಿ ನಿಮ್ಮಲ್ಲಿ ವರ್ಗ ವಹಿಸ್ತಿದೆ ಹಿಂದೂ ಧರ್ಮದಲ್ಲಿ ಒಂದೇ ಅಲ್ಲ ಪ್ರತಿಯೊಂದು ಧರ್ಮ ಪ್ರತಿಯೊಂದು ಮಂತ್ರದಲ್ಲೂ ಇದೇ ನೀವು ಸುಳ್ಳನ್ನು ಹೇಳಕ್ ಹೋಗ್ಬೇಡ್ರಿ ಸುಳ್ಳನ್ನು ಹೇಳಕ್ ಹೋಗ್ಬೇಡಿ ಇನ್ನು ಬಟ್ಟೆ ಹಾಕುದ್ರಲ್ಲ ಕ್ರಿಸ್ತರಿಗೆ ಯಾವಾಗ ನಮ್ ಧರ್ಮದಲ್ಲಿ ವೇದ ಬರ್ತಿದ್ರು ಅದೊಂದು ತಿಳಿಸ ನಿನ್ ಫಸ್ಟ್ ನೀನ್ ಮಾತಾಡಕ್ ಹೋಗ್ಬೇಡ ನಿನ್ ಶ್ರೀ ಕ್ರಿಶ್ಚಿಯನ್ ಎರಡು ವರ್ಷ ಆಗೈತೆ ಸನಾತನ ಧರ್ಮ ಸರಿ ಆಯ್ತು ಸಾಕು ಜಾಸ್ತಿ ಆಗಿದೆ ಒಂದು ಐದು ನಿಮಿಷ ನಿಮ್ನ ಮಾತಾಡ್ಬೇಕು ನಿಮ್ಗೆ ಇವತ್ತು ಇಂಡಸ್ಟ್ರಿಯಲ್ ವಿಸಿ ವಿಸಿಟ್ ಇತ್ತಾ ಧಾರ್ಮಿಕ ಸ್ಥಳಗಳಿಗೆ ವಿಸಿಟಿಂಗ್ ಇತ್ತ ಒಂದು ನಿಮಿಷ ಒಂದು ನಿಮಿಷ ನನಗೆ ನಾನು ಪ್ರಶ್ನೆ ಒಂದು ನಿಮಿಷ ನಾನು ನಿಮಗೆ ಕೇಳ್ತಾ ಇಲ್ಲ ನಿಮ್ಮನ್ನು ನಾನು ಮಾತಾಡಿಸ್ತೀನಿ ಸರ್ ಚರ್ಚೆ ಆಗಲಿ ಸರ್ ನನಗೆ ಇದ್ರ ಮೇಲೆ ಗೌರವ ಇದೆ ಒಂದು ನಿಮಿಷ ತಡೆದೆ ಆಯ್ತು ಇಳಿತೀನಿ ಹಾಂ ಆಯ್ತು ನೀವು ಮಾಡ್ತಿರೋದಿ ಸರ್ ಇದೆ ಸರ್ ಸರ್ ನಾನು ಅದೇ ಕಾಲೇಜಲ್ಲಿ ಓದಿರೋದು ನೀವು ನನ್ನ ಅವ್ರ ಹತ್ರ ಮಾತಾಡ್ತೀನಿ ಐದು ನಿಮಿಷ ನಿಮಗೆ ಧಾರ್ಮಿಕ ಸ್ಥಳಗಳಿಗೆ ವಿಸಿಟಿಂಗ್ ಇತ್ತಾ ಇಂಡಸ್ಟ್ರಿಯಲ್ ವಿಸಿಟಿಂಗ್ ಇಂಡ್ರೆ ಇಂಡಸ್ಟ್ರಿಯಲ್ ಅದು ಮುಗಿಸ್ಕೊಳ್ಬೇಕು ನೀವು ಸ್ಕೂಲಿಗೆ ಕರ್ಕೊಂಡು ಹೋಗಬೇಕು ಮಕ್ಕಳನ್ನ ಇನ್ನೊಂದು ನಿಮಿಷ ಅದಲ್ಲ ಸರ್ ನಾನು ಇವಾಗ ನನ್ನ ದೇವಸ್ಥಾನದಲ್ಲಿ ನಾನು ಪ್ರಾರ್ಥನೆ ಇದ್ದೀನಿ ನನ್ನ ದೇವಸ್ಥಾನದಲ್ಲಿ ನಾನು ಹೋಮ ಮಾಡ್ತಿದ್ದೀನಿ ಓದೋ ಮಕ್ಕಳನ್ನ ಕರ್ಕೊಂಡ್ಬಂದಿಲ್ಲ ಪ್ರಾರ್ಥನೆ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ ನಿಮಗೆ ಮತ್ತೆ ಹೆಂಗೆ ಮಾಡ್ಸಿದ್ರಿ ಇವತ್ತು ನೀವು ಸರ್ ನಿಮ್ಮ ಪ್ರೊಫೆಷನ್ ಗೆ ನಾನು ಗೌರವ ಕೊಡ್ತೀನಿ ನಿಮ್ಮ ಈಗ ನಾನು ನಿಮ್ಮ ನಾನು ನಾನು ಹೇಳದ್ ಕೇಳಿ ಎಲ್ಲರಿಗೂ ಇರೋ ಕಾಯಿಲೆಗಳು ಬರೆ ಬಗೆ ಇರ್ಲಿ ಅಂದ್ರಲ್ಲ ನಿಮ್ದೆ ಕಾಲ್ ಸರಿ ಇಲ್ವಾಳ್ರಿ ಅದೇ ಸರಿ ಆಗುತ್ತೆ ಒಂದ್ ನಿಮಿಷ ನೀವು ಕಥೆ ಹೇಳಕ್ ಹೋಗ್ಬೇಡ್ರಿ ನಮ್ ಮುಗ್ಧ ಮಕ್ಕಳಿಗೆ ನೀವು ಹಾಳು ಮಾಡೋದ್ ಅವಶ್ಯಕತೆ ಇಲ್ಲ ಕಂಡ್ರಿ ಅಲ್ಲ ನೀವು ನಾನು ಹೇಳೋದು ಕೇಳ್ರಿ ಇಷ್ಟೊತ್ತ ನೀವು ಹೇಳಿದ್ ನಾನು ಕೇಳಿಲ್ವಾ ನಾನು ಹೇಳೋದು ನೀವು ಕೇಳಬೇಕೀಗ ಅಷ್ಟೇ ಏನ್ ಸರ್ ಅಣ್ಣ ನಾನು ಹೇಳೋದು ಕೇಳು ಈ ಮಕ್ಳು ಇಲ್ಲಿ ಇದಾರಲ್ಲ ಇವ್ರ ಎಂಡಿ ಮೈಂಡ್ ಇದು ಈ ಸಮಯದಲ್ಲಿ ನಾವ್ ಏನ್ ಕೊಡ್ತೀವ ಅದು ಅದು ಸರಿ ಅಂತಾರೆ ನೀವು ಸುಳ್ಳು ಸುಳ್ಳು ಹೇಳಿದ್ದೆಲ್ಲ ಕೇಳಿ ಆ ಮಕ್ಕಳು ಭವಿಷ್ಯ ಆಳ್ ಆಗ್ಲಿಕ್ಕೆ ನಾವು ಸರಿ ನಾವು ವಿಷಯದಲ್ಲಿ ಅಲ್ಲ ನಾನು ಆತ್ಮದ ವಿಷಯದಲ್ಲಿ ದೇವರ ಆತ್ಮದ ವಿಷಯದಲ್ಲಿ ಪರಿಚಯ ಪಡಿಸಿದ್ದು ಇಲ್ಲಿ ಏನಿದೆ ಆತ್ಮ ಆಧ್ಯಾತ್ಮಿಕ ವಿಷಯ ಭಾರತ ಇಡೀ ಜಗತ್ತಿಗೆ ಜ್ಞಾನ ಕೊಟ್ಟೈತೆ ಭಾರತ ಇದೆಯಲ್ಲ ಇಡೀ ಜಗತ್ತಿಗೆ ಬೆಳಕು ಕೊಟ್ಟೈತೆ ಯಾವ್ದೋ ಪಾಶ್ಚಿಮಾತ್ಯ ಧರ್ಮ ಎರಡ್ ವರ್ಷ ರೀ ಎರಡ್ ಸಾವಿರ ವರ್ಷ ಆಗೈತೆ ಅಂತ ನೀನ್ ಹೇಳ್ತಿದ್ದೀರಾ ಹಿಂದೂ ಧರ್ಮ ಸನಾತನ ಧರ್ಮ ಧರ್ಮ ಅಂತ ಏನಿದೆ ಅದು ಮತ ಪಂಥಗಳಷ್ಟೇ ಇಂತ ಮಕ್ಕಳು ಜೊತೆ ನೀವೆಲ್ಲ ಸುಳ್ಳು ಬೋಗಸ್ ಅನ್ನ ಈ ರೀತಿ ಪ್ರಚಾರ ಮಾಡಿದ್ರೆ ಮೇಲೆ ಏನ್ ಆಕ್ಷನ್ ತಕ್ಷಣ ಜೊತೆಗೆ ಇವತ್ತಿನ ಟೀಚರ್ಸ್ ಕೂಡ ಬಂದಿದ್ದಾರೆ ಒಂದು ಗಂಟೆ ಸುಮಾರಿಗೆ ನಮ್ ಕೆಲಸದ ನಿಮಿತ್ತವಾಗಿ ಹೀಗೆ ಸರ್ಕಲ್ ನಿಂದ ಹಿಂಗೆ ತಿಂಗಳೂ ಕೆರೆ ರೋಡಲ್ಲಿ ಹೋಗ್ತಾಯಿದ್ರು ಹೀಗೆ ಹೋಗುವಂಥ ಸಂದರ್ಭದಲ್ಲಿ ಯಾಕೋ ಇವತ್ತು ಚರ್ಚ್ನ ಮುಂದೆ ಒಂದು ವಿದ್ಯಾರ್ಥಿಗಳೆಲ್ಲರೂ ಕೂಡ ಒಂದು ಸ್ಕೂಲ್ ಯೂನಿಫಾರ್ಮ್ ಹಾಕ್ಕೊಂಡು ಚರ್ಚ್ನ ಒಳಗಡೆ ಮತ್ತು ತುಂಬಾ ತುಂಬ ಕ್ರೌಡಾಗಿ ನಿಂತಿದ್ರು ನಾನು ಯಾಕೆ ಈಗ ನಿಂತಿದ್ದಾರಲ್ಲ ಹುಡುಗರು ಅಂತ ಒಂದು ಕೇಳೋಣ ಅಂತ ಹೋದಂಥ ಸಂದರ್ಭದಲ್ಲಿ ಆ ಒಂದು ಶಾಲೆಯ ಶಿಕ್ಷಕರು ಕೂಡ ಆ ಚರ್ಚ್ನಲ್ಲಿದ್ದರು ಆ ಸ್ಕೂಲ್ ಮಕ್ಕಳು ಕೂಡ ಆ ಚರ್ಚ್ನಲ್ಲಿದ್ದರು ಅದಾದ ನಂತರ ನಾನು ಹೋಗಿ ಕೇಳಿದೆ ಪ್ರಶ್ನೆ ಮಾಡಿದೆ ಆ ವೀಡಿಯೋನ ಸಂಪೂರ್ಣ ಒಂದು ಇಪ್ಪತ್ತು ನಿಮಿಷ ವೀಡಿಯೋವನ್ನು ಮಾಡಿದೆ ಅವರು ಏನು ಮಾಡ್ತಾ ಇದ್ದಾರೆ ಏನು ಬೋಧನೆ ಮಾಡ್ತಾರೆ ನೋಡಿ ಸ್ಕೂಲ್ ಮಕ್ಕಳು ಇವತ್ತು ಇಂಡಸ್ಟ್ರಿಯಲ್ ವಿಸಿಟಿಂಗ್ ಹೋಗಿದ್ದಾರೆ ಅಂತ ಟೀಚರ್ಸ್ ಹೇಳಿದ್ರು ಓಕೆ ಇಂಡಸ್ಟ್ರಿಯಲ್ ವಿಸಿಟಿಂಗ್ ಹೋಗಿದ್ದು ಓಕೆ ಆದರೆ ಇಂಡಸ್ಟ್ರಿಯಲ್ ವಿಸಿಟಿಂಗ್ ಹೆಸರಲ್ಲಿ ಚರ್ಚಿಗೆ ಕರ್ಕೊಂಡಿದ್ದೆ ಯಾಕೆ ಅಂತಕ್ಕಂಥದ್ದು ನನ್ನ ಪ್ರಶ್ನೆ ಚರ್ಚಿಗೆ ಹೋದರೂ ಕೂಡ ಪರವಾಗಿಲ್ಲ ಚರ್ಚ್ನಲ್ಲಿ ಕ್ರೈಸ್ತ ಧರ್ಮದ ಬಗ್ಗೆ ಆ ಧರ್ಮದ ಬಗ್ಗೆ ಸಾರಾಂಶವನ್ನು ಹೇಳೋದು ಕೂಡ ನಮ್ಮ ತಕ್ಕಲಾರಿಲ್ಲ ಅದರಲ್ಲೂ ಯೇಸು ಕ್ರಿಸ್ತನ ಒಂದು ಜೀವನ ಚರಿತ್ರೆ ಹೇಳ್ತಾರ ಅದು ಕೂಡ ಪರವಾಗಿಲ್ಲ ಆದರೆ ಇನ್ನೊಂದು ಧರ್ಮ ನಿಕೃಷ್ಟ ನಮ್ಮ ಧರ್ಮ ಮಾತ್ರ ಶ್ರೇಷ್ಠ ಅನ್ನುವಂತಹ ಮಾತುಗಳನ್ನು ಏನು ಕೇಳಿದರು ಅವರು ಆ ಒಂದು ಬೋಧನೆ ಮಾಡುವಂಥ ಸಂದರ್ಭದಲ್ಲಿ ಯಾರು ಯೇಸು ಕ್ರಿಸ್ತನ ಅಂತಾರೆ ಅವರಿಗೆ ಮಾತ್ರ ಸ್ವರ್ಗ ಆಗುತ್ತೆ ಅಂತ ಹೇಳಿದ್ದೆ ಯಾಕೆ ಮತ್ತು ನಮ್ಮ ಹಿಂದೂ ಧರ್ಮದ ಆಚರಣೆಗಳಾದಂತಹ ಮೂರ್ತಿ ಪೂಜೆಯನ್ನು ದೇವರಿಗೆ ಆಕಾರವನ್ನು ಕೊಡೋದ್ರ ಬಗ್ಗೆ ತುಚ್ಛವಾಗಿ ಮಾತಾಡಿದ್ವಿ ಯಾಕೆ ಅದ್ರ ಜೊತೆ ಜೊತೆಗೆ ಇನ್ನೊಂದು ನಮ್ಮ ಒಂದು ಪ್ರಾಣಿ ಬಲಿ ದೇವರಿಗೆ ಕೊಡುವಂಥ ನಾವು ಏನು ಆಹುತಿ ಇದೆ ಅದ್ರ ಬಗ್ಗೆ ನಿಕೃಷ್ಟವಾಗಿ ಮಾತಾಡಿದ್ವಿ ಯಾಕೆ ಇಷ್ಟೆಲ್ಲ ಮಾತಾಡಬೇಕಾದ್ರೆ ಅವರು ಇದು ಪೂರ್ವನಿಯೋಜಿತವಾಗಿ ಇಲ್ಲಿ ಕರ್ಕೊಂಡು ಬಂದಿದ್ರ ಈ ಒಂದು ಶಿಕ್ಷಕರು ಯಾಕೆ ಇಲ್ಲಿ ಕರ್ಕೊಂಡು ಬಂದು ಅಂತಕ್ಕಂಥದ್ದು ನನ್ನ ಪ್ರಶ್ನೆ ಇವತ್ತು ನಮ್ಮ ಹಿಂದೂ ಧರ್ಮವನ್ನು ಈ ಇಷ್ಟರ ಮಟ್ಟಿಗೆ ಒಂದು ಅವಹೇಳನ ಮಾಡಿದ್ದು ಯಾಕೆ ಅಂತಕ್ಕಂಥದ್ದು ನನ್ನ ಪ್ರಶ್ನೆ ಆಗಿದೆ ಹಿಂದೂ ಧರ್ಮವನ್ನು ನಮ್ಮ ಒಂದು ಸನಾತನ ಧರ್ಮವನ್ನು ನಿಕೃಷ್ಟವಾಗಿ ನಮ್ಮ ಪ್ರಾಣಿ ಬಲಿ ಆಹುತಿ ಕೊಡೋದಾಗಿರ್ಬೋದು ನಮ್ಮ ಹೋಮ ಹವನಗಳನ್ನಾಗಿರ್ಬೋದು ಅವರ ನಂಬಿಕೆ ಮಾತ್ರ ಸತ್ಯ ಅಂತ ಹೇಳಿದ್ದು ಒಂದು ಮುಗ್ಧ ಮಕ್ಕಳಲ್ಲಿ ಅವ್ರು ಏನಕ್ಕೆ ತುಂಬಿದ್ರು ಅಂತಕ್ಕಂಥದ್ದು ನನ್ನ ಪ್ರಶ್ನೆ ಇಷ್ಟೊಂದೆಲ್ಲ ಅವರು ಶಾಲಾ ಶಿಕ್ಷಕರು ಕರ್ಕೊಂಡ್ಬರ್ಲಿಕ್ಕೆ ಅವ್ರಿಗೆ ಪರ್ಮಿಷನ್ ಕೊಟ್ಟಿದ್ ಯಾರು ಇವತ್ತು ಏನು ಶಿಕ್ಷಣ ಇಲಾಖೆ ಅಂತಕ್ಕಂಥದ್ದು ಸತ್ತು ಹೋಗಿದ್ಯಾ ಇವತ್ತಿನ ಶಿಕ್ಷಣ ಸಚಿವರೇ ಇವತ್ತಿನ ಕಾಂಗ್ರೆಸ್ ಸರ್ಕಾರವೇ ಇದಕ್ಕೆಲ್ಲ ಕುಂಬಕ್ಕೆ ಕೊಡ್ತಾ ಇದೆಯಾ ಅಂತಕ್ಕಂಥದ್ದು ನನ್ನ ಪ್ರಶ್ನೆ ಇವತ್ತು ನಾನು ಶಿಕ್ಷಣ ಸಚಿವರಿಗೆ ನೇರವಾಗಿ ಸವಾಲು ಹಾಕ್ತಾ ಇದ್ದೇನೆ ಇವತ್ತು ಪೋಷಕರು ಮಕ್ಕಳನ್ನು ಓದಲಿಕ್ಕೆ ಕಳಿಸ್ತಾ ಇದ್ದಾರೆ ಅಥವಾ ಯಾವುದೊಂದು ಧರ್ಮವನ್ನ ತಿಳ್ಕೊಂಡು ಆ ಧರ್ಮವನ್ನು ಮುಗ್ಧ ಮಕ್ಕಳಲ್ಲಿ ತುಂಬೋದಕ್ಕೆ ನೀವು ಕುಂಭ ಕೊಡ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ದು ನನ್ನ ಪ್ರಶ್ನೆ ಇದಕ್ಕೆ ಶಿಕ್ಷಣ ಸಚಿವರು ಆನ್ಸರ್ ಮಾಡಬೇಕು ಇವತ್ತಿನ ಶಿಕ್ಷಣ ಅಧಿಕಾರಿಗಳು ಇದಕ್ಕೆ ಆನ್ಸರ್ ಮಾಡಬೇಕು ಇವತ್ತು ಕರ್ಕೊಂಡೋದಂತಹ ಶಾಲಾ ಶಿಕ್ಷಕ ಯಾರಿದ್ದಾರೆ ಪಿ ಟೀಚರು ಅವರು ಹೇಳಿ ಉದ್ದಟತನದ ಮಾತನ್ನು ಹಾಡ್ತಾರೆ ಏನಕ್ಕೆ ಅಂದರೆ ಇವತ್ತು ಇಂಡಸ್ಟ್ರಿಯಲ್ ವಿಸಿಟಿಂಗ್ ಕರ್ಕೊಂಡು ಇಂಡಸ್ಟ್ರಿಯಲ್ ಚರ್ಚ್ ಒಳಗಡೆ ನಡೀತಾ ಇದೆಯಾ ಅಂತಕ್ಕಂಥದ್ದು ನನ್ನ ಪ್ರಶ್ನೆ ಇವತ್ತು ಶಾಲಾ ಮಕ್ಕಳು ಈ ಒಂದು ಚರ್ಚ್ನಲ್ಲಿ ಬಂದು ಕೂತಂಥ ಸಂದರ್ಭದಲ್ಲಿ ಆ ಒಂದು ನಮ್ಮ ಹಿಂದೂ ಧರ್ಮವನ್ನು ನಮ್ಮ ನಂಬಿಕೆಯ ನಮ್ಮ ಅಸ್ಮಿತೆಯನ್ನು ಪ್ರಶ್ನೆ ಮಾಡಿರ್ತಕ್ಕಂಥದ್ದು ಎಷ್ಟೊಮೆಟಿಕ್ಸ್ ಅಂತ ನಾನು ಕೇಳ್ತಾ ಇದ್ದೆ ಸ್ವಾಮಿ ಬಗ್ಗೆ ಯಾಕೆ ನಾವು ತಿಳ್ಕೊಳ್ಬೇಕು ಯಾಕೆ ನಂಬಬೇಕು ಯಾಕೆ ದೇವರಂತ ಆರಾಧನೆ ಮಾಡಬೇಕಾದ್ರೆ ಯೇಸು ಸ್ವಾಮಿ ಈ ಭೂಮಿಗೆ ಬಂದಾಗ ಆಕಾಶದ ಮೇಲೆ ಸೂಚಕ ಕಾರ್ಯಗಳು ಉಂಟಾಗಿದೆ ಭೂಮಿಯ ಮೇಲೇನೂ ಸೂಚಕ ಕಾರ್ಯಗಳು ಉಂಟಾಗಿದೆ ಎಲ್ಲರ ದೇಹ ಸತ್ತಿದೆ ಎಲ್ಲರ ದೇಹ ಏನಾಗಿದೆ ಏನಾಗ್ಲಿಲ್ಲ ಎಬಿಸಲ್ಪಟ್ಟಿಲ್ಲ ಏಸು ಕ್ರಿಸ್ತನ ದೇಹ ಎಬ್ಬಿಸಲ್ಪಟ್ಟಿದೆ ಮತ್ತು ಶಾಸ್ತ್ರೋಕ್ತಿಯ ಪ್ರಕಾರವಾಗಿ ನಾವೇನು ಧರ್ಮಶಾಸ್ತ್ರ ಅಂತ ನಂಬ್ತೀವಲ್ಲ ಆ ಧರ್ಮಶಾಸ್ತ್ರವೂ ಸಹ ಹೇಳಿದಂಥ ಆ ವಾಕ್ಯಕ್ಕನುಸಾರವಾಗಿ ಏಸು ಸ್ವಾಮಿ ಅದೇ ಸಮಯದಲ್ಲಿ ಅದೇ ದಿನದಲ್ಲಿ ಎಬ್ಬಿಸಲ್ಪಟ್ಟಿದ್ದಾರೆ ಅದು ಚರಿತ್ರೆ ಹಾಗಾಗಿ ನಾವು ಯೇಸು ಕ್ರಿಸ್ತನ ಹಿಸ್ಟ್ರಿ

ಒಂದು ಎರಡನೇದಾಗಿ ಸ್ವಾಮಿ ನಮ್ಮ ದೇಶದಲ್ಲಿ ಯೇಸು ಸ್ವಾಮಿಯ ಶಿಷ್ಯರ ಕೊಡುಗೆ ಸ್ವಾಮಿ ಶಿಕ್ಷಣ ವ್ಯವಸ್ಥತೆ ಬರಲಿಕ್ಕೆ ಅದರ ಉಪದೇಶಗಳು ಸಹ ಸಾಧ್ಯವಾಗಿದೆ ನಿನ್ನ ನೆರೆಯವನ್ನು ನಿನ್ನೆ ಪ್ರೀತಿಸಬೇಕು ಅಲ್ಲಿ ಜಾತಿ ಭೇದಗಳಿಗೆ ಅವಕಾಶ ಅಲ್ಲಿ ಇರುವುದಿಲ್ಲ ಮಾತ್ರ ಮೇನ್ ಆಗಿ ನಾವು ತಿಳ್ಕೋಬೇಕಾದ ಏನಂದ್ರೆ ನಮ್ಮ ದೇಶದಲ್ಲಿ ಮಹಾತ್ಮ ಗಾಂಧೀಜಿಯವರು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ರಲ್ಲ ಒಂದು ಕೆರೆಗೊಡುತ್ತೆ ಮತ್ತೊಂದಕ್ಕೆ ತಿರುಗಿಸಿ ಅದು ಯೇಸು ಸ್ವಾಮಿಯ ಪರ್ವತ ಪ್ರಸಂಗದ ಸಾರಾಂಶವಾಗಿದೆ ಅದು ಮತ್ತಾಯನ್ನು ಬರೆದಂತ ಸುವರ್ಕಿದೆ ಅಂದ್ರೆ ಯೇಸು ಸ್ವಾಮಿಯ ಸ್ವಂತ ಶಿಷ್ಯನಾದಂತ ಆಗಿನ ಕಾಲದಲ್ಲಿ ಖಜನ್ಸಿಯಾಗಿ ಕಾರ್ಯನಿ ನಿರ್ವಹಿಸ್ತಾ ಇದ್ದಾರೆ ಹೀಗೆ ಸಭೆ ಆ ಸಭೆಯಲ್ಲಿ ಖಜನ್ಸಿಯಾಗಿ ಕಾರ್ಯನಿರ್ವಹಿಸ್ತಿರುವಂತ ಮತ್ತಾಯನ್ನು ಬರಿತಾನೆ ಪರಲೋಕದ ಪ್ರಸಂಗ ಆ ಪರಲೋಕದ ಪ್ರಸಂಗ ಯೇಸು ಸ್ವಾಮಿ ಏನ್ ಹೇಳ್ತಾರೆ ಒಂದು ಕೆನ್ನೆಗೆ ಒಡೆದ್ರೆ ಮತ್ತೊಂದು ಕೆನ್ನೆಯನ್ನು ತಿರುಗಿಸು ಹಿಂಸೆಗಳಿಂದ ನೀನು ಸಾಧಿಸುವ ಆಗಲಿಲ್ಲ ಅಹಿಂಸೆಯಿಂದ ನೀನ್ ಏನ್ ಮಾಡಬೇಕು ಉಪವಾಸದ ಪ್ರಾರ್ಥನೆ ಈಗ ಉಪವಾಸ ಮಾಡ್ತಾರಲ್ಲ ಅವೆಲ್ಲವೂ ಯೇಸು ಸ್ವಾಮಿಯ ಎಜ್ಜೆ ಜಾಡಿನ ಕಾಯಿಗಳಾಗಿವೆ ನಿನ್ನ ನೆರೆಯವನನ್ನು ಮಾತ್ರವಲ್ಲ ಮತ್ ಮತ್ತೊಬ್ಬನ ಆಸ್ತಿಯನ್ನು ತಗಿಯಬಾರದು ಸುಳ್ಳು ಸಾಕು ಸೇರಬಾರದು ಇವೆಲ್ಲ ಹತ್ತು ದಶಾಗ್ನಗಳಿಂತಿದೆ ಅದು ಎಲ್ಲಾ ಜನಾಂಗ ಜಾತಿ ಜನಾಂಗಗಳನ್ನು ನಂಬುವಂತ ಒಂದು ವಿಶೇಷವಾಗಿದೆ ಒಂದು ಯೇಸು ಸ್ವಾಮಿ ಒಂದು ಫರ್ಮ